ಭಾವ ರಾಮಾಯಣದ ರಾಮಾವತರಣ ಈ ಪುಸ್ತಕದ ಒಂದು ಬಿಡುಗಡೆ ಸಮಾರಂಭ. ಇದನ್ನ ಶ್ರೀ ಶ್ರೀಗಳವರು ತಮ್ಮ ಹಸ್ತದಿಂದನೇ ಇದನ್ನ ಬರೆದಿರುವಂಥದ್ದು. ಇದು ರಾಮನ ಜನನ, ಇದರ ಬಗ್ಗೆ ಅವರು ಪೂರ್ಣವಾಗಿ ಇದರಲ್ಲಿ ಅತಿ ಅತಿ ನೀವು ಇಮ್ಯಾಜಿನ್ ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ಅಷ್ಟು ಸಿಂಪಲ್ ಆಗಿ ಪ್ರತಿಯೊಬ್ಬರಿಗೂ ಅರ್ಥವಾಗುವ ಹಾಗೆ ಇದನ್ನು ವಿವರಿಸಿದ್ದಾರೆ. ಜೊತೆಗೆ ಈ ಪುಸ್ತಕದನ್ನ ಓದಿ ನಮ್ಮ ಸಂಸ್ಕೃತಿಯನ್ನ ಬೆಳೆಸಲಿಕ್ಕೆ ತುಂಬಾ ಅನುಕೂಲವಾಗುತ್ತದೆ. ಸೊ ಪ್ರತಿ ಮನೆಯಲ್ಲೂ ಇಂಥ ಪುಸ್ತಕಗಳಿರಬೇಕು. ಕಾರಣ ಏನಂದ್ರೆ ಇವತ್ತಿನ ದಿನದ ಒಂದು ವಾತಾವರಣ ಎಲ್ಲರಿಗೂ ನಿಮಗೆಲ್ಲ ಪರಿಚಯನೇ ಇದೆ. ಸೊ ಆ ಸ್ಥಿತಿ ನಾವು ಮುಂದಕ್ಕೆ ಯಾವುದೇ ಕಾರಣಕ್ಕೂ ನಮ್ಮ ಒಂದು ಸಂಸ್ಕೃತಿಯನ್ನು ಬಿಟ್ಟು ಹೋಗುವಂಥ ಸ್ಥಿತಿ ನಾವು ತಂದ್ಕೋಬಾರ್ದು. ಈಗಿನಿಂದನೇ ಜನ ಎಚ್ಚೆತ್ತು ನಾವು ರಾಮಾಯಣ ಮಹಾಭಾರತಗಳನ್ನ ಚಿಕ್ಕ ವಯಸ್ಸಿನಿಂದ ಮಕ್ಕಳಿಗೆ ತಿಳಿಸ್ಕೊಡುವಂತಹ ಒಂದು ವಿಚಾರ ಇರಬೇಕು. ಈ ಪುಸ್ತಕದಲ್ಲಿ ನಾವು ಹೇಳ್ದಂಗೆನೆ ಶ್ರೀ ಸ್ವಾಮೀಜಿಯವರು ಬಾಲ್ಯ, ಅವನ ಜನನ ತನಕ ಇವರು ಅತ್ಯುತ್ತಮವಾಗಿ ತಗೊಂಡ್ಬಂದಿದ್ದಾರೆ ಇದನ್ನ. ಅದನ್ನ ಒಂದು ಸಾರಿ ಅಲ್ಲ, ಒಂದ್ ಸಾರಿ ಓದಿದ್ರೆ ಅದೇ ಎರಡನೇ ಸಾರಿ ಓದಿಸುತ್ತೆ, ಅದೇ ಮೂರನೇ ಸಾರಿ ಓದಿಸುತ್ತೆ, ಹಾಗೆ ಇದನ್ನ ಅವರು ಚಿತ್ರಿಸಿದ್ದಾರೆ. ಸೊ ಪ್ರತಿಯೊಬ್ಬರು ಪ್ರತಿ ಮನೆಯಲ್ಲೂ ಇಟ್ಕೊಂಡು ಇದನ್ನ ಓದ್ಬೇಕು ಅಂತ ಕೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಾರಾಯಣ ನಾರಾಯಣ ನಾರಾಯಣ.